ಕಟ್ಟಡ ನಿರ್ಮಾಣದಲ್ಲಿ ಗ್ಲೋಬಲ್ ಲೀಡರ್ ಆಗಿ ಗುರುತಿಸಿಕೊಂಡಿರುವಂತಹ ಸೀಕಾ ಕಟ್ಟಡ ಮತ್ತು ಮೂಲಸೌಕರ್ಯ ಯೋಜನೆಗಳಿಗೆ ವಾಟರ್ ಪ್ರೂಫಿಂಗ್, ಸೀಲಿಂಗ್, ಬಾಂಡಿಂಗ್ ಮತ್ತು ಇತರ ಸ್ಪೆಷಾಲಿಟಿ ಕೆಮಿಕಲ್ ಸೊಲ್ಯೂಷನ್ಸ್ಗಳನ್ನು ನೂರ ಹದಿನೈದು ವರ್ಷಗಳಿಂದ ಒದಗಿಸಿಕೊಂಡು ಬಂದಿರುವಂತಹ ಸಂಸ್ಥೆಯಾಗಿದ್ದು, ಉಡುಪಿ ಮತ್ತು ದಕ್ಷಿಣ ಕನ್ನಡದ ಜನತೆಯ ಬೇಡಿಕೆಗೆ ಅನುಗುಣವಾಗಿ ನೂತನ ಸಿಕಾ ಶಾಪ್ ಅಧಿಕೃತ ಔಟ್ಲೆಟ್ ಸಿಕಾ ಶಾಪ್ ಅರುಣಾ ಎಂಟರ್ಪ್ರೈಸಸ್ ಆಗಸ್ಟ್ ಮೂವತ್ತರಂದು ಉಡುಪಿಯ ಅಲೆವೂರು ಜೋಡು ರಸ್ತೆಯಲ್ಲಿ ಶುಭಾರಂಭಗೊಂಡಿತು. ಸೀಕಾ ನಾವೀನ್ಯತೆ ಮತ್ತು ಸಮಗ್ರ ಶ್ರೇಣಿಯ ಉತ್ಪನ್ನಗಳಿಗೆ ಹೆಸರುವಾಸಿಯಾಗಿದ್ದು, ಸಾವಿರದ ಒಂಬೈನೂರ ಹತ್ತರಿಂದ ವಿವಿಧ ಕಟ್ಟಡ ಮತ್ತು ಮೂಲಸೌಕರ್ಯ ಯೋಜನೆಗಳಿಗೆ ಜಲ ನಿರೋಧಕ, ಸೀಲಿಂಗ್, ಬಾಂಡಿಂಗ್ ಮತ್ತು ಇತರ ವಿಶೇಷ ರಾಸಾಯನಿಕ ಪರಿಹಾರಗಳನ್ನು ಒದಗಿಸುತ್ತಿದೆ. ಕಂಪನಿಯು ನೀರಿನ ಒಳನುಸುಳುವಿಕೆ ಮತ್ತು ಪರಿಸರ ಹಾನಿಯಿಂದ ರಚನೆಗಳನ್ನು ರಕ್ಷಿಸಲು ವಿನ್ಯಾಸಗೊಳಿಸಲಾದ ದ್ರವ ಮತ್ತು ಹಾಳೆ ಅನ್ವಯಿಕ ಜಲ ನಿರೋಧಕ ವ್ಯವಸ್ಥೆಗಳನ್ನು ನೀಡುತ್ತದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸೀಕಾ ಸಂಸ್ಥೆಯ ಜಗದೀಶ್ ಕೆದ್ಲಾಯ ಅವರು, ಇಲ್ಲಿ ಔಟ್ಲೆಟ್ನಲ್ಲಿ ಗ್ರಾಹಕರು ಬಂದಾಗ ಅವರಿಗೆ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ನೀಡುವುದರ ಜೊತೆಗೆ ಎಲ್ಲಿ ಅಪ್ಲೈ ಮಾಡಬೇಕು ಅನ್ನೋದರ ಕುರಿತಾದ ಡೆಮೋ ತೋರಿಸಿಕೊಡುವುದು ನಮ್ಮ ಸೀಕಾ ಸಂಸ್ಥೆಯ ವಿಶೇಷತೆ ಎಂದರು. ಸೀಕಾ ಶಾಪ್ ಅರುಣಾ ಎಂಟರ್ಪ್ರೈಸಸ್ ಉಡುಪಿ ಮತ್ತು ದಕ್ಷಿಣ ಕನ್ನಡದ ಜನತೆಗೆ ಸೀಕಾ ಉತ್ಪನ್ನಗಳನ್ನು ತಲುಪಿಸುವ ಅಧಿಕೃತ ಡಿಸ್ಟ್ರಿಬ್ಯೂಟರ್ ಆಗಿದ್ದು, ಇಲ್ಲಿ ಎಲ್ಲಾ ರೀತಿಯ ಸೀಕಾ ಉತ್ಪನ್ನಗಳು ಲಭ್ಯವಿದ್ದು, tile fixing, tile joint system, cooling effect system ಲಭ್ಯವಿದ್ದು, ಬಳಕೆಯ ಬಗ್ಗೆ ಟ್ರೈನಿಂಗ್ ಕೂಡ ನೀಡಲಾಗುವುದು. ಗ್ರಾಹಕರು ಇದರ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಅಶ್ವಿನ್ ಎ ಭಟ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಧವ್ ಬಿ ಕಾಮತ್, ಅಶ್ವಿನ್ ಎ ಭಟ್ ಹಾಗೂ ಸೀಕಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಡಾಕ್ಟರ್ ಪವನ್ ಕುಮಾರ್ ಮಹಾಂತೇಶ್ ಉಪಸ್ಥಿತರಿದ್ದರು.
ನಾವು ಇಲ್ಲಿ ಉಡುಪಿಯಲ್ಲಿ ಅಲೆವೂರಲ್ಲಿ ಜೋಡ್ ರಸ್ತೆಯಲ್ಲಿ ಸಿಕ್ಕಾ ಎಕ್ಸ್ಕ್ಲೂಸಿವ್ ಶಾಪ್ ಅಂತ ಓಪನ್ ಕಾನ್ಸೆಪ್ಟನ್ನು ಓಪನ್ ಮಾಡಿದ್ದೇವೆ. ಸಿಕ್ಕಾ ಎಕ್ಸ್ಕ್ಲೂಸಿವ್ ಶಾಪ್ ಅಂದರೆ ಇಲ್ಲಿ ನಾವು ಈ ಸಿಕ್ಕದ ಎಲ್ಲ ಪ್ರಾಡಕ್ಟ್ಗಳನ್ನು ನಾವು ಇಲ್ಲಿ ಉಡುಪಿ ಜಿಲ್ಲೆಗೆ ಮತ್ತು ಸಾಧಾರಣ ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ಥರದ್ದು ನಾವು ಎಕ್ಸ್ ಡಿಸ್ಟ್ರಿಬ್ಯೂಷನ್ ಮತ್ತು ಅಪ್ಲಿಕೇಶನ್ ಮಾಡ್ತೀವಿ. ಡಿಸ್ಟ್ರಿಬ್ಯೂಷನ್ ಮಾತ್ರ ಅಲ್ಲ, ನಾಳೆ ಅದು ಹೇಗೆ ಅಪ್ಲೈ ಮಾಡೋದಂತ ಟೀಮನ್ನು ಟ್ರೈನ್ ಮಾಡ್ತೀವಿ. ಸಿಕ್ಕಾ ಕಂಪನಿ ಏನಂದರೆ ಈಗ it is a global leader in construction chemical and water proofing. So ಸುಮಾರು ನೂರ ಹದಿನೈದು ವರ್ಷದಿಂದ ಮಾರ್ಕೆಟಲ್ಲಿ ಉಂಟು. ಇಷ್ಟು ವರ್ಷದಿಂದ ಯಾವುದೋ ಕಂಪನಿ ಮಾರ್ಕೆಟಲ್ಲಿ ತುಂಬ ರೇರ್. ಸೊ ಈ ಕಾರಣವಾಗಿ ನಾವು ಇಲ್ಲಿ ಉಡುಪಿಯಲ್ಲಿ ಮಾಡಬೇಕಂತ ಎಣಿಸಿ ನಾವು ಮಾಡಿದ್ದೇವೆ. ಇದರಿಂದ ನಮಗೆ ಸಿಕ್ಕಾದಲ್ಲಿ ಸಪೋರ್ಟ್ ಇದೆ ಅವರು.
ಈಗ ಸಿಕಾ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, ಸಿಕಾ ಇದು ಸ್ವಿಟ್ಜರ್ಲ್ಯಾಂಡ್ ಬೇಸ್ಡ್ ಕಂಪ್ನಿ. ಇದು hundred and fifteen years old company. ಈ ಸ್ಪೆಷಲಿ ಕೋಸ್ಟಲ್ ಬೆಲ್ಟಲ್ಲಿ ವಾಟರ್ ಪ್ರೂಫಿಂಗ್ ಯಾಕೆ ಬೇಕಂತ ಹೇಳಿದ್ರೆ, ಕೋಸ್ಟಲ್ ಬೆಲ್ಟು ಫ್ರಮ್ the ಟ್ರಿವಾಂಡ್ರಮಿಂದ ಗೋವಾ ತನಕ ಇರ್ಬೋದು. ಇಲ್ಲಿ ಹೆವಿ ರೈನ್ಫಾಲು, ಮಳೆ ಜಾಸ್ತಿ, ಬಿಸಿಲು ಜಾಸ್ತಿ. ಸೊ ವೆದ ಆಮೇಲೆ ಸೀ ಶೋರ್. ಹಾಗಾಗಿ ಇಲ್ಲಿ ವಾಟರ್ ಪ್ರೂಫಿಂಗು ನಾವು ಬರೇ ಸೇಲ್ ಮಾಡಿದ್ರೆ ಸಾಕಾಗಲ್ಲ. ಇಲ್ಲಿ ಏನು ಮಾಡಬೇಕಾಗುತ್ತೆ, ನಾವು ಡಯಾಗ್ನೈಸ್ ಮಾಡಬೇಕು. ಆ ಬಿಲ್ಡಿಂಗಲ್ಲಿ ಏನು ಪ್ರಾಬ್ಲಮ್ ಇದೆ, ಹೆಂಗೆ ಬಿಲ್ಡಿಂಗಲ್ಲಿ ಲೀಕೇಜ್ ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ, ಅದಕ್ಕೆ ಪ್ರಾಡಕ್ಟ್ ಡಯಾಗ್ನೈಸ್ ಮಾಡಿ ಅದಕ್ಕೆ ಸೂಟೇಬಲ್ ಆದ ಪ್ರಾಡಕ್ಟ್ ಕೊಡಬೇಕಾಗತ್ತೆ.
ಈಗೇನಾಗುತ್ತೆ, ಎಲ್ಲ ಅಂಗಡಿಯಲ್ಲೂ ಸಿಕಾ ಸಿಗತ್ತೆ, ಸಿಗಲ್ಲ ಅಂತಿಲ್ಲ. ಆಮೇಲೆ ಸಿಕಾ ಎಷ್ಟೋ ವರ್ಷದಿಂದ ಉಡುಪಿ ಮಾರ್ಕೆಟಲ್ಲಿದೆ, ಮಂಗಳೂರಾಗಿದೆ, ಈ ಕೋಸ್ಟಲ್ ಬೆಲ್ಟಲ್ಲಿದೆ.